ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಧಾರ್ಮಿಕ ವಿಷಯದ ವಿಡಿಯೋದಲ್ಲಿ ನಾವು ಭಾರತೀಯ ಸಂಪ್ರದಾಯದಲ್ಲಿಯೇ ಅತ್ಯಂತ ಪವಿತ್ರವಾದ ದಿನದಲ್ಲಿ ಒಂದಾದ ಮುಕ್ಕೋಟಿ ದ್ವಾದಶಿ ಹೆಸರಿನ ಹಬ್ಬದ ಕುರಿತು ವಿವರವಾಗಿ ತಿಳಿಯಲಿದ್ದೇವೆ. ಇದು ಮತ್ತೊಂದು ಹೆಸರು ವೈಕುಂಠ ಏಕಾದಶಿಯಾಗಿದ್ದು, ವಿಷ್ಣು ಭಗವಂತನ ಆಶೀರ್ವಾದ, ಮೋಕ್ಷ ದಿವಸ, ಪೂಜಾ ನಿಯಮಗಳು ಮತ್ತು ಅದರ ಮಹಿಮೆಯನ್ನು ನಾವು ಆಳವಾಗಿ ಅರಿತು ಬರುತ್ತೇವೆ. ಮುಕ್ಕೋಟಿ ಎಂಬ ಪದದಲ್ಲಿ ಮೂ ಅಂದರೆ ಮೂರು ಮತ್ತು ಕೋಟಿ ಎಂದರೆ ಕೋಟಿ ದಿವ್ಯ ತೀರ್ಥಗಳು ಎಂಬ ಅರ್ಥವಿದೆ. ಇವನ್ನು ಇದು ಪ್ರತೀಕರೂಪವಾಗಿದೆ. ಇನ್ನೊಬ್ಬರ ಪ್ರಕಾರದಲ್ಲಿ ಈ ದಿನವನ್ನು ವೈಕುಂಠ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಏಕೆಂದರೆ ವೈಕುಂಠ ದ್ವಾರ ಭಗವಂತನು ಭಕ್ತರಿಗೆ ತೆರೆಯುವ ದಿನವೆಂದು ನಂಬಲಾಗಿದೆ. ಮುಕ್ಕೋಟಿ ದ್ವಾದಶಿ ಸಾಮಾನ್ಯವಾಗಿ ಧನುರ್ಮಾಸದ ತಿಂಗಳ ಶುಕ್ಲ ಪಕ್ಷದ ದ್ವಾದಶಿಯ ತಿಥಿಯಲ್ಲಿ ಬರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಿಸೆಂಬರ್ ಮೂವತ್ತೊಂದರಂದು ಶಾಸ್ತ್ರೀಯ ಪರಂಪರೆಯಲ್ಲಿ ಮನಗಂಡಿದ್ದಾರೆ. ಶ್ರೀಮದ್ ಪುರಾಣಗಳ ಪ್ರಕಾರ ವಿಷ್ಣು ಭಗವಂತನು ಒಂದು ರಾಕ್ಷಸನಾದ ಮುರಾಸುರ ಮೇಲೆ ಯುದ್ಧ ಮಾಡಿದಾಗ ದೇವತೆಗಳು ಅನಂತ ಕಷ್ಟಕ್ಕೆ ಸಾಗಿ ಭಗವಂತನ ಮುಚ್ಚಿದ ವೈಕುಂಠದ ದ್ವಾರವನ್ನು ತೆರೆಯಲು ಪ್ರಾರ್ಥಿಸಿದರು. ಭಗವಂತನು ತನ್ನ ವ್ಯಾಪಕ ಶಕ್ತಿ ಮತ್ತು ಆನಂದದಿಂದ ಆ ದ್ವಾರವನ್ನು ತೆರೆಯುತ್ತಾ ಮೂವತ್ತು ಕೋಟಿ ಪವಿತ್ರ ತೀರ್ಥಗಳು, ದೇವತೆಗಳ ದರ್ಶನ ಮತ್ತು ಆಶೀರ್ವಾದವನ್ನು ಕೊಡುತ್ತಿದ್ದನು. ಈ ಮಹತ್ವದ ದಿನವನ್ನು ಮೋಕ್ಷದ ಏಕಾದಶಿ ಹಾಗೂ ಮುತ್ತಿನ ದ್ವಾದಶಿ ಮತ್ತು ಮುಕ್ಕೋಟಿ ದ್ವಾದಶಿ ಎಂದು ಸಹ ಕರೆಯುತ್ತಾರೆ. ಮುಕ್ಕೋಟಿ ದ್ವಾದಶಿ ಎಂದು ಭಕ್ತರು ಉಪವಾಸ ಮಾಡುತ್ತಾರೆ. ಉಪವಾಸದ ಸಮಯಕ್ಕೆ ಪೂರ್ವ ರಾತ್ರಿ ದಶಮಿಯಿಂದಲೇ ನೀರು ಕುಡಿಯುವ ಅಥವಾ ಆಹಾರ ಸೇವಿಸುವ ನಿಯಮಗಳನ್ನು ಪಾಲಿಸಿ ಶುದ್ಧ ಜೀವನವನ್ನು ನಡೆಸುತ್ತಾರೆ. ಆ ದಿವಸದಂದು ತುಳಸಿ ಗಿಡ ಮತ್ತು ವಿಷ್ಣು ಸ್ವರೂಪದ ಪೂಜೆ ಮಾಡುವುದು ಅತ್ಯಂತವಾದ ಶ್ರೇಷ್ಠಕರ. ಭಕ್ತರು ತುಳಸಿ ನೀರನ್ನು ತೊಯ್ದು ವಿಷ್ಣು ಚಿತ್ರಕ್ಕೆ ಅಥವಾ ಮೂರ್ತಿಗೆ ಅರ್ಪಿಸುತ್ತಾರೆ. ವಿಷ್ಣು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ವೈಕುಂಠದ ದ್ವಾರವನ್ನು ತೆರೆಯಲಾಗುತ್ತದೆ. ಭಕ್ತರು ಆ ದ್ವಾರದ ಮೂಲಕ ದರ್ಶನ ಪಡೆದರೆ ಅದಕ್ಕೆ ಮನುಷ್ಯನ ಇನ್ನೊಂದು ದೃಷ್ಟಿಯಿಂದ ವೈಕುಂಠದಲ್ಲಿ ಪ್ರವೇಶಿಸುವ ಸಮಾನ ಧಾರ್ಮಿಕ ಲಾಭ ಸಿಗುತ್ತದೆ ಎಂದು ನಂಬಿಕೆ ಇದೆ. ಭಗವತ್ ಓಟ, ವಿಷ್ಣು ಮಹಿಮಾನಾಮಗಳು, ವಿಷ್ಣು ಸಹಸ್ರನಾಮ ಇವುಗಳನ್ನು ಈ ದಿನ ಭಕ್ತಿಯಿಂದ ಪಠಿಸಲೇಬೇಕು. ಇದಲ್ಲದಿದ್ದರೂ ಭಕ್ತಿ, ಗಾಯನ ಮತ್ತು ಶ್ಲೋಕ ಪಠಣವು ಅತ್ಯಂತ ಶ್ರದ್ಧೆಯಿಂದ ಮಾಡಲಾಗುತ್ತದೆ. ಒಂದು ದಂತ ಕಥೆಯ ಪ್ರಕಾರ ಅಂಬರೀಷ ಮಹಾರಾಜ ಮಹಾ ವಿಷ್ಣು ಭಕ್ತ. ಆದರೆ ಇದು ಜಗತ್ತಿಗೆ ತಿಳಿಯದು. ಇದನ್ನು ತಿಳಿಸುವ ಕಾರ್ಯಕ್ಕೆ ದೂರ್ವಾಸ ಮಹಾಮುನಿಗಳೇ ಹೊರಡುತ್ತಾರೆ. ಮಹಾ ಅಪಾಯವು ಈ ಪರೀಕ್ಷೆಯೊಳಗಿದೆ ಎಂಬುದನ್ನರಿತ ಮಹರ್ಷಿ ದೂರ್ವಾಸ ಮುನಿಗಳು ಅಂಬರೀಷ ಮಹಾರಾಜನಲ್ಲಿಗೆ ಪ್ರಯಾಣವನ್ನು ಬೆಳೆಸುತ್ತಾರೆ. ಅದುವೇ ದ್ವಾದಶಿ ಮಹಾತ್ಮೆಯೂ ಆಗಿ ಇಂದಿಗೂ ಮುಕ್ಕೋಟಿ ದ್ವಾದಶಿಯನ್ನಾಗಿ ಆಚರಿಸಲ್ಪಡುತ್ತಿದೆ.
ಅಂಬರೀಷ ಮಹಾರಾಜರು ದ್ವಾದಶಿ ವ್ರತವನ್ನು ಚಾಚೂ ತಪ್ಪದೆ ಆಚರಿಸಿಕೊಂಡು ಬಂದವರು. ಲೋಪವೆಂಬುದೇ ಇರಲಿಲ್ಲ. ಅಂದು ದ್ವಾದಶಿ, ಮುಕ್ಕೋಟಿ ದ್ವಾದಶಿ. ಆ ದಿನ ಸೂರ್ಯೋದಯದಿಂದ ಒಂದು ಗಳಿಗೆ ಮಾತ್ರ ದ್ವಾದಶಿ ತಿಥಿ ಇತ್ತು. ಗಳಿಗೆ ಎಂದರೆ ಇಪ್ಪತ್ನಾಲ್ಕು ನಿಮಿಷಗಳು. ಆ ಗಳಿಗೆ ದಾಟಿದರೆ ತ್ರಯೋದಶಿ ತಿಥಿಯು ಬರುತ್ತದೆ. ಅದರ ಒಳಗೆ ಬ್ರಾಹ್ಮಣಾರಾಧನೆ ಮುಗಿಸಿ ರಾಜನು ದೇವರ ಪ್ರಸಾದ ಸ್ವೀಕರಿಸಬೇಕಾಗಿತ್ತು. ತಪ್ಪಿದರೆ ವ್ರತಭಂಗದ ದೋಷ. ದೂರ್ವಾಸರು ಇದನ್ನೇ ಆಧಾರವಾಗಿಟ್ಟುಕೊಂಡು ರಾಜನಾಸ್ಥಾನಕ್ಕೆ ಬರುತ್ತಾರೆ. ರಾಜನಿಗೆ ಋಷಿಗಳಾಗಮನದಿಂದ ಬಹಳ ಸಂತೋಷವೇ ಆಯಿತು. ಸಾಕ್ಷಾತ್ ಹರಿಯೇ ಇಂದಿನ ಆರಾಧನೆಗೆ ಮುನಿಗಳನ್ನು ಕಳುಹಿಸಿದ್ದಾನೆ ಎಂದು ಮುನಿಗಳ ಪಾದಗಳಿಗೆರಗಿ ಸ್ವಾಗತಿಸಿದ. ರಾಜ, ನಮಗೆ ಸ್ನಾನ ನಿತ್ಯಾನ್ನಿ ಕರ್ಮಗಳು ಆಗಿಲ್ಲ, ನಾವು ಅದನ್ನು ಮುಗಿಸಿಕೊಂಡು ಬರುತ್ತೇವೆ ಎಂದು ರಾಜನ ಒಪ್ಪಿಗೆ ಪಡೆದು ನದಿಗೆ ತೆರಳುತ್ತಾರೆ. ಕಾಲು ಅರ್ಧ ಗಳಿಗೆ ದಾಟಿತು, ಮುಕ್ಕಾಲು ಗಳಿಗೆ ಮುಗಿಯಿತು. ಇನ್ನೇನು ದ್ವಾದಶಿ ಸಮಾಪ್ತಿ ಕಾಲ ಬಂದೇ ಬಿಟ್ಟಿತು. ಆದರೂ ಋಷಿಗಳಾಗಮನ ಆಗದೆ ರಾಜ ಮರುಗಿದ. ದ್ವಾದಶಿ ಸಂತರ್ಪಣೆ ಪ್ರಸಾದವನ್ನು ದ್ವಾದಶಿ ತಿಥಿ ಅಂತ್ಯದೊಳಗೆ ಮುಗಿಸದಿದ್ದರೆ ವ್ರತಭಂಗವಾಗುತ್ತದೆ. ಆದರೆ ಋಷಿಗಳನ್ನು ಬಿಟ್ಟು ಪ್ರಸಾದ ಸ್ವೀಕರಿಸಿದರೆ ಋಷಿಗಳ ಶಾಪಕ್ಕೆ ತುತ್ತಾಗಬೇಕಾದೀತು. ಇಂತಹ ಸಂದಿಗ್ಧದಲ್ಲಿ ರಾಜನು ತನ್ನ ರಾಜಗುರುಗಳಲ್ಲಿ ಪರಿಹಾರೋಪಾಯ ಕೇಳುತ್ತಾನೆ. ಹೇ ರಾಜನೇ, ಎಲ್ಲದಕ್ಕಿಂತಲೂ ಮುಖ್ಯವಾದದ್ದು ಹರಿಯ ಅನುಗ್ರಹ. ಹಾಗಾಗಿ ನೀನು ಘನ ಆಹಾರ ತೆಗೆದುಕೊಳ್ಳದೆ ಮೂರು ಸಲ ಸಾಲಗ್ರಾಮ ತೀರ್ಥವನ್ನು ಅಘೋಷಣೆ ತೆಗೆದುಕೋ, ಮಿಕ್ಕಿದ್ದು ಭಗವಂತನ ಇಚ್ಛೆ ಎಂದರು. ರಾಜಗುರುಗಳಾಜ್ಞೆಯಂತೆ ಅಂಬರೀಷ ಮಹಾರಾಜನು ನಡೆದುಕೊಂಡ. ಅಷ್ಟರಲ್ಲೇ ದೂರ್ವಾಸರು ಶಿಷ್ಯರೊಡನೆ ನಿತ್ಯಾನ್ನಿಕ ಮುಗಿಸಿ ಬಂದರು. ರಾಜನು ನಡೆದ ವಿಚಾರವನ್ನು ತಿಳಿಸುತ್ತಾನೆ. ಕುಪಿತರಾದ ದೂರ್ವಾಸರು, ಎಲೈ ಧೂರ್ತನೇ, ನಾವೇನು ನಿನ್ನ ಉಚ್ಚಿಷ್ಟ ನೆಕ್ಕುವುದಕ್ಕೆ ಬಂದವರೇ? ಅವಮಾನ ಮಾಡಿದೆಯಾ ನಮಗೆ? ಇದೋ ನಿನ್ನ ವಂಶಕ್ಕೆ ಶಾಪ ಕೊಡುತ್ತೇನೆ ಎಂದು ಕ್ರುದ್ಧರಾದರು ದೂರ್ವಾಸರು. ಅಂಬರೀಷ ಮಹಾರಾಜನಿಗೆ ದಿಕ್ಕು ತೋಚದಂತಾಯಿತು. ಯಾರ ಪ್ರೀತ್ಯರ್ಥ ವ್ರತವೋ ಆ ಹರಿಯನ್ನೇ ಬೇಡಿಕೊಂಡ. ಅಷ್ಟರಲ್ಲೇ ಕೋಟಿ ಸೂರ್ಯ ಉದಯವಾದಂತೆ ಹರಿಯ ಸುದರ್ಶನವು ದೂರ್ವಾಸರನ್ನು ಬೆನ್ನಟ್ಟಿತು. ಕೊನೆಗೆ ದೂರ್ವಾಸರು ಹರಿಯನ್ನೇ ಮೊರಹೊಕ್ಕರು. ಆದರೇನು ಹೇ ಮುನಿಯೇ, ನಿನ್ನ ಕ್ರೋಧವೇ ನಿನಗೆ ಮಾರಕವಾಯಿತು. ನಾನೇನು ಮಾಡಲು ಸಾಧ್ಯವಿಲ್ಲ. ನನ್ನ ಪರಮಭಕ್ತ ಅಂಬರೀಷನೇ ಇದಕ್ಕೆ ಪರಿಹಾರವನ್ನು ನೀಡಬಲ್ಲ. ನೀನು ಅವನಲ್ಲಿಯೇ ಹೋಗು ಎಂದು ಶ್ರೀಹರಿಯು ದೂರ್ವಾಸ ಋಷಿಗೆ ಹೇಳಿದನು. ದೂರ್ವಾಸರು ಅಂಬರೀಷನ ಮೊರೆ ಹೋದರು. ಮತ್ತೆ ಅಂಬರೀಷನು ಹರಿಯನ್ನು ಧ್ಯಾನಿಸಲು ಹರಿಯು ಪ್ರತ್ಯಕ್ಷನಾಗಿ ಸುದರ್ಶನವನ್ನು ಹಿಂದೆ ಪಡೆದು, ಎಲೈ ಮಹಾರಾಜನೇ, ನಿನ್ನ ಅನನ್ಯ ಭಕ್ತಿಯ ವ್ರತದ ಮಹಿಮೆಯನ್ನು ಜಗತ್ತಿಗೆ ತೋರಿಸಲೆಂದೇ ದೂರ್ವಾಸ ಮುನಿಗಳಿಗೆ ದುರ್ಬುದ್ಧಿಯನ್ನು ಪ್ರೇರೇಪಿಸಿದೆ. ಈ ಮುಕ್ಕೋಟಿ ದ್ವಾದಶಿ ವ್ರತದ ಮಹಿಮೆ ಜಗತ್ತಿಗೆ ನಿನ್ನಿಂದಲೇ ತಿಳಿಯುವಂತಾಗಲಿ ಎಂದು ಹರಸಿದರು ಆ ಮಹಾಪಾಲಕ ಮಹಾವಿಷ್ಣುದೇವರು. ದೂರ್ವಾಸರು ತನ್ನ ತಪ್ಪಿನ ಪರಿಮಾರ್ಜನೆಗಾಗಿ ಮತ್ತೆ ತಪೋನಿರತರಾದರು.
ಇಂದು ಕೂಡ ನಮ್ಮ ಭಕ್ತಿಯ ನಿಷ್ಠೆಯ ಪರೀಕ್ಷೆಗಳು ನಡೆಯುತ್ತಲೇ ಇರುತ್ತದೆ. ವಿಚಲಿತರಾಗದೆ ಎಲ್ಲವನ್ನು ಸ್ವೀಕರಿಸಿದಾಗ ಹರಿಯು ನಮ್ಮ ಜತೆಗೆ ನಿಲ್ಲುತ್ತಾನೆ. ಭಗವತ್ ಭಕ್ತರನ್ನು ಪೋಷಿಸದೆ ಇರುವುದಿಲ್ಲ ಎಂಬುದೇ ಈ ಮುಕ್ಕೋಟಿ ದ್ವಾದಶಿಯ ಸಂದೇಶ. ಆದರೆ ಮುಕ್ಕೋಟಿ ದ್ವಾದಶಿ ಎಂದರೇನು? ಅದರ ಬಗ್ಗೆ ತಿಳಿಯೋಣ. ಧನುರ್ಮಾಸದಲ್ಲಿ ಬರುವ ಶುದ್ಧ ದ್ವಾದಶಿಯಂದು ಮುಕ್ಕೋಟಿ ದ್ವಾದಶಿಯನ್ನು ಆಚರಿಸುತ್ತಾರೆ. ಏಕಾದಶಿಯ ಮರುದಿನವೇ ದ್ವಾದಶಿ. ಮೂವತ್ತ್ಮೂರು ಕೋಟಿ ದೇವತೆಗಳು ಅಂದು ತಿರುಮಲದ ದೇವಾಲಯದ ಪಕ್ಕದಲ್ಲಿರುವ ಸ್ವಾಮಿ ಪುಷ್ಕರಣಿಯಲ್ಲಿ ತೀರ್ಥ ಸ್ನಾನವನ್ನು ಮಾಡುತ್ತಾರೆ. ಆದ್ದರಿಂದ ಮುಕ್ಕೋಟಿ ದ್ವಾದಶಿ ಎಂಬ ಹೆಸರಿದೆ. ಯಾವ ಕ್ಷೇತ್ರದಲ್ಲಿ ವಿಷ್ಣುವಿನ ದರ್ಶನ ಮಾಡಿದರೆ ಶ್ರೇಷ್ಠ? ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಮಹಾವಿಷ್ಣುವಿನ ದರ್ಶನ ಮಾಡುವುದು ಶ್ರೇಷ್ಠ. ಅವುಗಳು ತಿರುಮಲ, ಶ್ರೀಮುಷ್ಣಂ, ತೋತಾದ್ರಿ, ಶ್ರೀರಂಗ ಇತ್ಯಾದಿ. ಇಲ್ಲಿ ಮಾಡಲಾಗದಿದ್ದರೆ ವೈಷ್ಣವ ಸಂಪ್ರದಾಯದ ದೇವಸ್ಥಾನಗಳಲ್ಲಿ ಕೂಡ ಮಾಡಬಹುದು. ಈ ಊಹಾಭೋಗದಲ್ಲಿ ದಾಸರು ಮಧ್ವರ ಸದಾಚಾರ ಸ್ಮೃತಿ ಮತ್ತು ಭಾಗವತದ ಭಾಗವತರನ್ನು ಸ್ಮರಿಸಿಕೊಂಡು ನಮ್ಮಂತಹ ಪಾಮರರಿಗೆ ಸಾಧನೆಯ ಮಾರ್ಗವನ್ನು ತೋರಿದ್ದಾರೆ. ಆಚಾರ್ಯರ ದ್ವಾದಶ ಸ್ತೋತ್ರದಲ್ಲಿ ವರ್ಣಿಸಿದಂತೆ ಕುರುಂಬಕಶ್ಚ ಕರ್ಮ ನಿಜಂ ನಿಯತಂ ಪ್ರಕಾರದಿನ ನಿತ್ಯಂ. ಸಕಲ ಕರ್ಮಗಳು ಅವುಗಳ ಫಲ ಶ್ರೀಹರಿಗೆ ಅರ್ಪಣೆಯಾಗಬೇಕು. ಆ ಕರ್ಮಗಳು ಸುಕರ್ಮ, ದುಷ್ಕರ್ಮ, ಸಕಾಮ, ನಿಷ್ಕಾಮ ಆಗಿರಲಿ. ನಾವು ಕರ್ಮ ಮಾಡದೇ ಇದ್ದರೂ ನಾವು ಅದೆಷ್ಟೋ ಬೇಡವಾದ ಕರ್ಮ ಮಾಡಿದ್ದರಿಂದ ಪಾಪದ ಬಾವಿಗೆ ಬೀಳುತ್ತೇವೆ. ಕಾರಣ ದಾಸರು ಸುಳಾದಿಯಲ್ಲಿ ನಿತ್ಯ ನೈಮಿತ್ತಿಕವ ಮಾಡು, ಮಾಡದಲಿರು ಎಂಬ ವಾಕ್ಯ ಪ್ರಯೋಗ ಮಾಡಿದ್ದಾರೆ. ಇದಕ್ಕೂ ಮೊದಲು ನಾವು ಮಧ್ವರಾಗಿ ಆಚಾರ್ಯರ ತತ್ವ ತಿಳಿಯುವುದೇ ಮುಖ್ಯ ವಿಷಯವಾಗಿದೆ. ಅದಕ್ಕಾಗಿ ಭಾಗವತದ ಭಕ್ತರನ್ನು ಸ್ಮರಿಸಿ ಅವರ ತ್ಯಾಗ, ಆದರ್ಶ ಧರ್ಮ, ನೀತಿಗಳನ್ನು ತಿಳಿಯಲು ದಶಮಿ, ಏಕಾದಶಿ, ದ್ವಾದಶಿ ವ್ರತಗಳ ಮಹಿಮೆಗಳನ್ನು ತಿಳಿಯಬೇಕು. ಅದಕ್ಕಾಗಿ ಶ್ರೀಹರಿಯ ಮತದಂತೆ ಸದಾಚಾರ ತಿಳಿದು ಆಚರಣೆಯಲ್ಲಿ ತರುವುದೇ ನಮ್ಮ ಮುಂದಿನ ಪೀಳಿಗೆಗೆ ಸಂಸ್ಕಾರವಾಗುವುದು. ಈ ತತ್ವಗಳನ್ನು ಓದಿ ತಿಳಿದು ಸುಖ ಪಡುವುದೇ ಪರಮಾತ್ಮನಿಗೆ ಪ್ರೀತಿಯ ವಿಷಯವಾಗಿದೆ. ಅದನ್ನೇ ದಾಸರು ತತ್ವ ವಿಚಾರಿಸಿ ಸುಖಿಸಿ ಎಂದು ಹೇಳಿದ್ದಾರೆ ಮತ್ತು ಸದಾಚಾರ ಸ್ಮೃತಿಯಂತೆ ಎಂಬ ಶಬ್ದ ಪ್ರಯೋಗವನ್ನು ಸಹ ಮಾಡಿದ್ದಾರೆ. ದ್ವಾದಶಿ ಆಚರಣೆ ತಿಳಿ ಯಜಮಾನನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಸಂಧ್ಯಾದಿಗಳನ್ನು ಮಾಡಿ ದೇವರ ಪೂಜೆ, ನೈವೇದ್ಯ, ವೈಶ್ವದೇವ ಮಾಡಿಕೊಂಡು ಯಾರಾದರೂ ಯೋಗ್ಯ ವಿಪ್ರ ಬರುವ ದಾರಿಯನ್ನು ಕಾಯಬೇಕು. ಆ ವಿಪ್ರನು ಭೋಜನಕ್ಕೆ ಕಾಯೋಗ್ಯನಾಗಿರಬೇಕು. ಯಜಮಾನನಿಂದ ಸ್ವೀಕರಿಸಿದ ದಾನಕ್ಕೆ ತಕ್ಕ ಅನುಷ್ಠಾನ ಜಪ ತಪ ಮಾಡಿಕೊಂಡು ತನ್ನ ಪುಣ್ಯವನ್ನು ತಿರುಗಿ ಗಳಿಸುವ ಸಾಮರ್ಥ್ಯವನ್ನು ಹೊಂದಿದವನಾಗಿರಬೇಕು. ಇಂತಹವರು ದಾಸರ ಪ್ರಕಾರ, ಪುರಾಣ ಶಾಸ್ತ್ರ ಪ್ರಕಾರ.
ಸತ್ಪಾತ್ರ ಬ್ರಾಹ್ಮಣ ಎನಿಸಿಕೊಳ್ಳುವನು. ಇಂತಹವರಿಗೆ ಯಜಮಾನನಾದವನು ಊಟಕ್ಕೆ ಹಾಕಿ ತೃಪ್ತಿಪಡಿಸಿ ಅವರ ಅನುಮತಿ ಪಡೆದು ತಾನೂ ಮೊದಲು ತೀರ್ಥಪಾರಣೆ ಮಾಡಿ ನಂತರದಲ್ಲಿ ದಾನಧರ್ಮ ಮಾಡಿ ಮತ್ತೆ ಅನಯಿ ಪಡೆದು ಊಟ ಮಾಡಿದಾಗ ಫಲವು ದೊರೆಯುವುದು. ಇದನ್ನೆಲ್ಲ ಮಾಡಿ ಪುಣ್ಯ ಗಳಿಸಿದರೆ ಅದು ಮೃತ್ಯುವನ್ನು ಜಯಿಸುವ ಪುಣ್ಯ ದೊರೆಯುವುದು, ಮುಕ್ತಿಗೆ ಸಾಧನೆ ಆಗುವುದೆಂದು ದಾಸರು ಮೃತ್ಯು ಜಯಿಸಿ ಸದ್ಗತಿಗೆ ಸದ್ಯನಾಗು ಎಂದು ಸಾರಿ ಹೇಳಿದ್ದಾರೆ. ಈ ರೀತಿಯಲ್ಲಿ ಸದಾಚಾರ ಸ್ಮೃತಿಯನ್ನು ಓದಿ ತಿಳಿದು ಸಂತೋಷಗೊಂಡು ಸತ್ಪಾತ್ರರಿಗೆ ದ್ವಾದಶಿ ದಿನ ಮೃಷ್ಟಾನ್ನ ಭೋಜನ ಉಣಿಸಿದ ಫಲದಿಂದ ಸತ್ಯಮೂರ್ತಿ ವಿಜಯ ವಿಠ್ಠಲರಾಯನು ನಮ್ಮನ್ನು ದಿನನಿತ್ಯ ಬಿಡದೆ ರಕ್ಷಿಸುವನು. ನಿತ್ಯ ನೈಮಿತ್ತಕವ ಮಾಡು ಮಾಡದಲಿರು, ತತ್ವವ ವಿಚಾರಿಸಿ ಸುಖಿಸಿ ದ್ವಾದಶಿ ದಿನ ಹೊತ್ತೋಗಗೊಡದಲೆ ಸದಾಚಾರ ಸ್ಮೃತಿಯಂತೆ. ಪಂಕ್ತಿ ಪಾವನ. ಮುಕ್ಕೋಟಿ ದ್ವಾದಶಿಯ ಮಹತ್ವ ಕಲಿಯುವ ಮೂಲಕ ನಾವು ಭಗವಂತನ ಭಕ್ತಿಯಲ್ಲಿ ನಿಷ್ಠೆ, ಶಾಂತಿ, ಧರ್ಮ ಮತ್ತು ಸದ್ಗುಣಗಳನ್ನು ಬೆಳೆಸಬಹುದು. ಈ ದಿವ್ಯ ದಿನ ನಮ್ಮ ಜೀವನಕ್ಕೆ ಆಧ್ಯಾತ್ಮಿಕ ಬೆಳಕು ತರುತ್ತದೆ ಎಂದು ನಂಬುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ.